ನಮಸ್ಕಾರ ಕರುನಾಡು, ನಾನು ನಿಮ್ಮ ಮನೆ ಮಗ ಶಿವ.
ಹಣ ಬಂದ, ಹಣ ಬಂದ, ಹಣ ಬಂದ.
ಸುದ್ದಿ ವಿತ್ ಶಿವನ ಇನ್ಸ್ಟಾ ಪೇಜ್ ಹಾಗೂ ಯೂಟ್ಯೂಬ್ ಚಾನೆಲ್ ಹೊಸದಾಗಿ ಓಪನ್ ಮಾಡಿದೀವಿ. ಅದನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ ಮರಿದೆಲ್ಲ ಕ್ಲಿಕ್ ಮಾಡಿ. ಇವತ್ತೊಂದು ಒಳ್ಳೆ ಕಾನ್ಸೆಪ್ಟ್ ನ ಇಟ್ಕೊಂಡ್ ಬಂದಿದ್ದೀವಿ. ಪ್ರತಿ ಒಬ್ರು ಜೀವನದಲ್ಲೂ ಒಂದು ಕಹಿ ಹಾಗೂ ಒಂದು ಸಿಹಿ ಘಟನೆ ಇರುತ್ತೆ. ಆ ಘಟನೆಗಳನ್ನ ನಮ್ಮ ಪಬ್ಲಿಕ್ ಏನ್ ಮಾತಾಡ್ತಾರೆ ಅಂತ ಕೇಳೋಣ ಬನ್ನಿ. ಹಾಗೆ
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಲೋ ಸರ್, ಮಾತಾಡ್ಬೋದಾ ಒಂದ್ ನಿಮಿಷ?
ಹೇಳಿ ಸರ್, ಏನ್ ಎಲ್ಲಿ ಬೇಕು?
ಆ ಯೂಟ್ಯೂಬ್ ಚಾನೆಲ್ ಸುದ್ದಿ ವಿತ್ ಶಿವು ಅಂತ. ನಿಮ್ ಲೈಫ್ ಅಲ್ಲಿ ಯಾವ್ದಾದ್ರು ಒಂದು ಸುದ್ದಿ ಅಂದ್ರೆ ಒಳ್ಳೇದು ಅಥವಾ ಕೆಟ್ಟದ್ದು ಯಾವ್ದಾದ್ರು ಶೇರ್ ಮಾಡ್ಬೋದಾ?
ಹಾ,
ಅವ್ ಯಾವ್ದು ಸರ್, ಒಳ್ಳೇದಾ ಕೆಟ್ಟದಾ?
ಒಳ್ಳೇದೆ. ನಮ್ ನಮ್ ವೈಫ್ ಸಿಕ್ಕರೆ ನಮ್ಗೆ ಒಳ್ಳೇದು ಸರ್.
ನಿಮ್ಮ ಹೆಸರು sir?
Sandesh.
Sandesh, thank you sir. Share ಮಾಡಿ. ಆ ಆ ಪೇಜ್ ನ ಫಾಲೋ ಮಾಡಿ ಮರೀದಲ್ಲ.
ಸರಿ sir.
Thank you sir.
Okay.
Thank you sir. ನಿಮ್ಮ ಹತ್ರ ಮಾತಾಡ್ಬೋದಾ? ಟೂ ಮಿನಿಟ್ಸ್ ಮಾತಾಡ್ಬೋದಾ? ಯಾಕೆ ಎದ್ರಕಂತಿದ್ದೀರಾ?
ಹೇಳಿ.
ನಿಮ್ ಲೈಫಲ್ಲಿ ಯಾವ್ದಾದ್ರು ಒಂದು ಘಟನೆ ಒಳ್ಳೇದು ಅಥವಾ ಕೆಟ್ಟದ್ದು ಅದನ್ನ ಶೇರ್ ಮಾಡ್ಬೋದಾ?
ಅಂತ ದೊಡ್ಡದ್ ಯಾವ್ದು ನಡ್ದೇ ಇಲ್ಲ.
ಚಿಕ್ಕದೇ ಆಗಿರ್ಲಿ.
ಖುಷಿ ಪಟ್ಟಿರೋದಾ? ನಾವು ಈ ತರ ನಮ್ ಫ್ರೆಂಡ್ಸ್ ಅಥವಾ ನಮ್ ಫ್ಯಾಮಿಲಿಲಿ ಕಸಿನ್ಸ್ ಎಲ್ಲ ಇದ್ದಾಗ ತುಂಬಾ ಖುಷಿಯಾಗಿರ್ತೀವಿ.
Thank you. ನಿಮ್ಮ ಹೆಸರು?
ಅಕ್ಷತಾ.
Suddi_with_shiva ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ, ಅದನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ಸ್ಟಾ ಪೇಜ್ ಅಲ್ಲಿ ಫಾಲೋ ಮಾಡಿ.
Okay, Thank you.
thank you. ನಿಮ್ ಫ್ರೆಂಡ್ಸ್ ಹೇಳಿ ಮಾಡಿಸಿ. Thank you. Hello, ಒಂದ್ ನಿಮಿಷ ಮಾತಾಡ್ಬೋದಾ? ಇಂಗ್ಲೀಷಾ ಕನ್ನಡ ಬರುತ್ತಾ? Suddi_with_shiva ಅಂತ ಒಂದು ಇನ್ಸ್ಟಾ ಪೇಜ್ ಹಾಗೂ ಯೂಟ್ಯೂಬ್ ಪೇಜ್ ಇದೆ, ಅದನ್ನ ಫಾಲೋ ಮಾಡಿ. ಅಂಡ್ ನಿಮ್ ಲೈಫ್ ಅಲ್ಲಿ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಖುಷಿ ಅಥವಾ ಸ್ಯಾಡ್ ಅದನ್ನ ಶೇರ್ ಮಾಡ್ಕೊಳಕ್ ಇಷ್ಟಪಡ್ತೀರಾ?
ಲೈಫಲ್ಲಿ ಏನು ನಡೀತಾನೆ ಇಲ್ಲ, ಖುಷಿ ಸ್ಯಾಡ್ ಎಲ್ಲಿಂದ?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ನಿಮ್ ಲೈಫಲ್ಲಿ ಯಾರು ನಡೀಲಿ. ಇನ್ಸ್ಟಾ ಪೇಜ್ ಇಂದ ಬಂದಿರೋದು ಸ- Suddi_with_shiva ಅಂತ. ನಿಮ್ ಲೈಫಲ್ಲಿ ಯಾವ್ದಾದ್ರು good things or bad things ನ ಶೇರ್ ಮಾಡ್ಬೋದಾ?
Good things good things ನನ್ ಮಗು ಆಗಿರೋದು ಗುಡ್ ಥಿಂಗ್ಸ್.
Congratulation brother. ಗಂಡ್ ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಕಂಗ್ರಾಟ್ಸ್ ಅಣ್ಣ. Sad thing?
Bad things ಅನ್ನೋದು.
ಓಕೆ, ನಿಮ್ಮ ಹೆಸರು ಅಣ್ಣ?
ಪ್ರದೀಪ್ ಅಂತ.
ಪ್ರದೀಪ್ ಅಂತ. Thanks ಅಣ್ಣ. ಹಂಗೆ Suddi_with_shivaನ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿ. Thanks ಅಣ್ಣ.
ಶ್ರೀನಿವಾಸ್.
ಶ್ರೀನಿವಾಸ್.
ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರ. ಇಲ್ಲಿ ಏನ್ ಕೆಲ್ಸದ ಮೇಲೆ?
ಕೆಲಸದ ಮೇಲೆ.
ಆ, ನ- ಇದು ನಮ್ದು ಇನ್ಸ್ಟಾ ಪೇಜ್ ಇದೆ Suddi_with_shiva ಅಂತ. ನಿಮ್ ಲೈಫಲ್ಲಿ ಏನಾದ್ರು ಒಂದು ಒಳ್ಳೇದು ಅಥವಾ ಕೆಟ್ಟದ್ದು ಘಟನೆ ಏನಾದ್ರು ನಡೆದಿದ್ರೆ ಅದನ್ನ ಶೇರ್ ಮಾಡ್ಬೋದಾ? ಹಾ, ಹೇಳಿ ಅಣ್ಣ, ಯಾವ್ದು ಒಳ್ಳೇದಾ ಕೆಟ್ಟದಾ?
ಒಳ್ಳೇದು.
ಏನ್ ಏನಣ್ಣ ಒಳ್ಳೇದು?
ಜನಸೇವೆ ಮಾಡೋದು ಒಳ್ಳೇದು.
ಜನಸೇವೆ ಮಾಡ್ತೀರಣ್ಣ? Thanks ಅಣ್ಣ. ಈ ತರದವ್ರು ನಮ್ಗೊಬ್ರು ಸಿಕ್ಕಿದ್ರು, ಖುಷಿ ಆಯ್ತಣ್ಣ ನಿಮ್ಮ ಮಾತಾಡ್ಸಿ. ಆ ಪೇಜ್ ನ ಫಾಲೋ ಮಾಡಿ ಮರೀದಲ್ಲ.
ಆಯ್ತು ಸರ್.
ಹಾ, thank you.
ಬೋದಾ ಒಂದ್ ಟೂ ಮಿನಿಟ್ಸ್ ಆಗಲ್ಲ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಸರ್, ಒಂದ್ ನಿಮಿಷ ಮಾತಾಡ್ಬೋದಾ? ಆ Suddi_with_shiva ಅಂತ ಯೂಟ್ಯೂಬ್ ಚಾನಲ್ ಇಂದ ಬಂದಿರೋದು. ನಿಮ್ ಲೈಫ್ ಅಲ್ಲಿ ಆಗಿರೋ ಒಳ್ಳೆ ಘಟನೆ ಅವ್ರ ಕೆಟ್ಟ ಘಟನೆ ನೆನ್ಸ್ಕೊಂಬೋದಾ?
ಹ್ಯಾಪಿ ಮೂಮೆಂಟ್ ಅಂದ್ರೆ ಆಕ್ಚುಲಿ ನಾನು ನಾರ್ತ್ ಅಲ್ಲಿ ಇದ್ದೆ.
Okay.
ಇಲ್ಲಿ ನನಗೆ ಜಾಬ್ ಆಯ್ತು.
ಹೌದಾ?
ಬೆಂಗಳೂರು ಬಂದ್ಮೇಲೆ ಆಯ್ತು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಟ್ ಕನ್ನಡ ಚೆನ್ನಾಗಿ ಮಾತಾಡ್ತೀವಿ.
ಇಲ್ಲ, ನಾನು ಕನ್ನಡನೇ, ಕರ್ನಾಟಕ, ಮಂಗಳೂರು.
ನಿಮ್ಮ ಹೆಸರು?
ಪ್ರತಾಪ್ ಅಂತ.
Thank you sir. Channel subscribe ಮಾಡ್ಕೊಳ್ಳಿ.
ಸರಿ.
Thank you sir.
ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಬೇಕಪ್ಪ ನೀನು. ನಿನ್ಗೆ ಯಾರು ಎನ್ಕರೇಜ್ ಮಾಡ್ತಿದ್ರೆ ಬಾಯಿಲಿ ನಾನು ಮಾಡ್ತೀನಿ. ಇನ್ನು ಚೆನ್ನಾಗಿ ಮಾಡಬೇಕು, ಕಡಿಮೆ ಇದೆ.